ಹೇಗಿದೆ, ಏನೇನೆಲ್ಲ ಚಾಲೆಂಜಸ್ ಇದೆ ಅಂತ?
ಆಕ್ಚುಲಿ ನಾನ್ ಮಾಡ್ಕೊಂಡಿರುವ ಐಡಿಯಾ ನನಗೆ ಹೆಲ್ಪ್ ಆಯ್ತು. ನಾನು ಹೇಗೆ ಪ್ರೊಡಕ್ಷನ್ ಮಾಡಬೇಕು, ಏನ್ ಮಾಡಬೇಕು.
ಫಾರ್ ಎಕ್ಸಾಂಪಲ್ ಸು ಫ್ರಮ್ ಸೋನೆ ಅನ್ಕೋಣ.
ಆಕ್ಚುಲಿ ನನಗೆ ಸ್ವಾಮೀಜಿ ಪಾತ್ರನೇ ತುಂಬಾ ಇಷ್ಟ ಆಗಿರೋದು. ಉಡುಪಿ ಮಂಗಳೂರು ಇರೋದ್ರಿಂದ ನಮ್ಗೆಲ್ಲರೂ ಮುಂಚಿತವಾಗಿ ನಮ್ಗೆ ಒಬ್ರೊಬ್ಬರ ಕನೆಕ್ಟಿವಿಟಿ ಇದೆ.
ಇರುತ್ತೆ.
ಬಟ್ ಹಾಗಂತ ನಾವು ಪಾತ್ರಗಳನ್ನ ಹೋಗಿ ನಾವು ಕೇಳಕ್ಕಾಗಲ್ಲ. ಯಾಕಂದ್ರೆ ನನ್ನ ಫಸ್ಟ್ ಫಿಲ್ಮೇ ಮಾಸ್. ಆಕ್ಚುಲಿ ಅದು ಕಾರಣಾಂತರದಿಂದ ಆಗ್ಲಿಲ್ಲ. ಒಂದು 10 ಡೇಸ್ ಶೂಟಿಂಗ್ ಆಗಿತ್ತು ಅವಾಗ.
ಹೌದಾ?
ಹಾ, ನೀರು ಇದೊಂದು ನಿನ್ಗೊಂದು ಅನುಭವ, ಈ ಅನುಭವನ ಇಲ್ಲೇ ಬಿಟ್ಬಿಡು, ಇದನ್ನ ಯಾರತ್ರ ಹಂಚ್ಕೊಳಕ್ ಹೋಗ್ಬೇಡ, ಇದ್ರ ಅವಶ್ಯಕತೆ ಇಲ್ಲ ಅಂತ.
ಹೇಳ್ಕೋಬೇಡ.
appu ಸರ್ಗೆ ಆಕಾಶು, ನಮ್ಮ ಬಸವ, ಮಿಲನ ಆದ್ಮೇಲೆ ನಮ್ಮ ಆತ್ಮೀಯತೆ ಬಹಳ ಚೆನ್ನಾಗಿ ಬೆಳೆದು ಬಿಡುತ್ತೆ. ಮಿಲನ ನನ್ನ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಲಾಸ್ಟ್ ಸಿನಿಮಾ. appu ಸರು ನನ್ಗೆ ಹೋದಲ್ಲಿ ಬಂದಲ್ಲೆಲ್ಲ ಕೇಳೋರು, ನಿರಂಜನ್ ಅದ್ ಏನಾಯ್ತು, ಅದು ನಿರಂಜನ್ ಆ ಪಿಕ್ಚರ್ ಏನಾಯ್ತು ಅಂತ.
ಯಾಕೆ?
ಈ ಟ್ರಾವೆಲ್ ಅನ್ನ ಯಾರು ಎಂಜಾಯ್ ಮಾಡ್ತಾರೋ ಅವ್ನ್ ಖುಷಿಯಾಗಿರಕ್ ಸಾಧ್ಯ ಅಷ್ಟೇ. ಮೊದಲನೇದಾಗಿ ನನ್ನ ವೈಫ್ಗೂ thanks ಹೇಳ್ತೀನಿ. ಅವರ ಸಪೋರ್ಟ್ ನನ್ಗೆ ಬಹಳ ದೊಡ್ಡ ಮಟ್ಟದ್ದು. ಸೊ ಇದೇ ರಕ್ತ ಸಂಬಂಧಗಳ ಮೀರಿದ ಬಂಧವಿದು ಅಂತಂದ್ರೆ ನಾವು ಒಟ್ಟಿಗೆ ಹುಟ್ಟಿರ್ಬೇಕಾಗಿಲ್ಲ.
ಸೊ ಶೂಟಿಂಗ್ ನ ಅನುಭವ ಇಷ್ಟು ಮಜವಾಗಿತ್ತು. ರಿಲೀಸ್ಗೆ ಏನೆಲ್ಲ ಚಾಲೆಂಜಸ್ ಇದೆ ಅಂತ? ಯಾಕಂದ್ರೆ ಒಬ್ಬ ಆಕ್ಟರ್ ಆದಾಗ ಆಕ್ಟ್ ಮಾಡೋದು ಹೋಗೋದು ಅಷ್ಟೇ ಇರುತ್ತೆ ಜವಾಬ್ದಾರಿ. ಒಬ್ಬ ನಿರ್ಮಾಪಕ ಆದಾಗ ಜವಾಬ್ದಾರಿಗಳು ಹೆಚ್ಚಾಗಿರುತ್ತೆ. ರಿಲೀಸ್ ಮಾಡಿ ಅದನ್ನ ಥಿಯೇಟರ್ಗೆ ತಗೊಂಡು ಹೋಗುವವರೆಗೂ ಸಿನಿಮಾದ ಸೋಲು ಗೆಲುವು ಎಲ್ಲವೂ ಕೂಡ ಒಬ್ಬ ನಿರ್ಮಾಪಕನನ್ನ ಮುಂದೆ ಮತ್ತೆ ಜರ್ನಿಯನ್ನ ಕಂಟಿನ್ಯೂ ಮಾಡೋದಕ್ಕೆ ಆ ಸಿನಿಮಾದ ಯಶಸ್ಸು ಬಹಳ ಇಂಪಾರ್ಟೆಂಟ್. ಹಾಗಾಗಿ ಈ ಪ್ರೋಸೆಸ್ ಇದೆಯಲ್ಲ, ರಿಲೀಸ್ ಪ್ರೋಸೆಸ್ ಹೇಗಿದೆ, ಏನೇನೆಲ್ಲ ಚಾಲೆಂಜಸ್ ಇದೆ ಅಂತ?
ಆಕ್ಚುಲಿ ನಾನ್ ಮಾಡ್ಕೊಂಡಿರುವ ಐಡಿಯಾ ನನಗೆ ಹೆಲ್ಪ್ ಆಯ್ತು. ನಾನು ಹೇಗೆ ಪ್ರೊಡಕ್ಷನ್ ಮಾಡಬೇಕು, ಏನ್ ಮಾಡಬೇಕು, ನಾನು ಮಾನಸಿಕವಾಗಿ ತುಂಬಾ ಖುಷಿಲಿದ್ದೀನಿ, ಸದೃಢವಾಗಿದ್ದೀನಿ, ಯಾವುದೇ ಕನ್ಫ್ಯೂಷನ್ ಇಲ್ಲ.
ಓಕೆ.
ಸೊ ಈ ಥಾಟ್ ಅಲ್ಲಿ, ಈ ಪ್ರೊಸೆಸ್ ಅಲ್ಲಿ ನಾನು ಗೆದ್ರೆ ಅಥವಾ ಇನ್ನೇನಾದ್ರೂ ದೊಡ್ಡ ಮಟ್ಟಕ್ಕೆ ಆದ್ರೆ, ಇವಾಗ್ಲೇ ಆಲ್ರೆಡಿ ಈ ತರದೊಂದು ಮೂರ್ನಾಲ್ಕು ಒಳ್ಳೆ ಸ್ಕ್ರಿಪ್ಟ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಓಕೆ. ಓಕೆ. ಓಕೆ.
ಸೊ ಇದನ್ನ ಮತ್ತೆ ನಾನು ಕೈಗೆತ್ಕೊಳ್ಳೋ ಬಗ್ಗೆ ಯೋಚನೆ ಮಾಡಿದ್ದೀನಿ. ಆಮೇಲೆ ಎಲ್ಲಾ ಸ್ಕ್ರಿಪ್ಟ್ಗಳಲ್ಲಿ ನಾನು ಹೀರೋ ಆಗ್ಬೇಕನ್ನುವ ಆ ಭ್ರಮೆಯಲ್ಲಿಲ್ಲ, ನನ್ಗೆ ಅದ್ರ ಬಗ್ಗೆ ಆ ಆಸೆನೂ ಇಲ್ಲ.
ಅದೇ ನೀವು
ಯಾಕಂದ್ರೆ ಈಗ ಒಂದು ಏಳೆಂಟು ಇಷ್ಟು ಪಿಕ್ಚರ್ ನಾವು ಮಾಡಿದ್ಮೇಲೆ ಆ ಕತೆಗೆ ಸೂಟ್ ಆದ್ರೆ ಮಾತ್ರ ನಾನು ಮಾಡ್ಬೇಕು ಅನ್ನೋದು ಇರೋದು ನನ್ನ ಥಾಟಲ್ಲಿ.
ಓಕೆ.
ಅದ್ರಲ್ಲಿ ಈಗ ಏನ್ ಮೂರ್ ಕತೆ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಅದ್ರಲ್ಲಿ ಒಂದು ಮಾತ್ರ ನನ್ಗೆ ಸೂಟ್ ಆಗುತ್ತೆ. ಎರಡು ಹೊಸ ಹುಡುಗರಿಗೆ ಅವಕಾಶ ಕೊಡ್ಬೇಕು ಅಂತ ಅನ್ಕೊಂಡು ಇಬ್ರು ಹೊಸ ಹುಡುಗರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅನ್ನೋ ಬಗ್ಗೆ ಒಲವಿದೆ.
ಹೌದಾ? ಒಳ್ಳೆ ಯೋಚನೆ.
ಸೊ ಅದ್ರಲ್ಲಿ ಅಂದ್ರೆ 18-20 ವರ್ಷದ ಯಂಗ್ಸ್ಟರ್ ಹೀರೋ ಆಗ್ಬೇಕು ಆ ಕತೆಗೆ.
ಓಕೆ. ಓಕೆ.
ಸೊ ಅದು ಹಾಗ್ ಮಾಡಿದ್ರೇನೆ ಅದು ಚೆನ್ನಾಗಿರೋದು. ಬಟ್ ನಾನು ಕತೆನ ನನ್ನನ್ನು ನೋಡ್ಕೊಂಡು ಆಯ್ಕೆ ಮಾಡ್ಕೊಳ್ಳಲ್ಲ, ಕತೆನ ಕತೆಯಾಗಿ ನೋಡಿ ಆಯ್ಕೆ ಮಾಡ್ಕೋತೀನಿ. ಈ ಕತೆ ಚೆನ್ನಾಗಿದೆ, ಇದು ನನಗ್ ಬೇಕು, ಈ ಪಿಕ್ಚರ್ನ ಪ್ರೊಡಕ್ಷನ್ ಮಾಡ್ಬೇಕು. ಆ ನಿಟ್ಟಲ್ಲಿ ನಾನು ಹೋದ್ರಿಂದ ನನ್ಗೆ ಮೂರ್ ಕತೆಗಳು ಹೊಸದಾಗಿ ಆಯ್ಕೆ ಮಾಡ್ಕೊಂಡಿದೀನಿ.
ಓಕೆ.
ಅದ್ರಲ್ಲಿ ಒಂದ್ರಲ್ಲಿ ನಾನು ಮಾಡ್ತಾ ಇದ್ದೀನಿ, ಇನ್ನೆರಡು ಬೇರೆಯವ್ರನ್ನ ಇಟ್ಕೊಂಡು ಮಾಡೋ ಬಗ್ಗೆ ಯೋಚನೆ ಇದೆ.
ಓಕೆ. ಇದು ಪ್ರಶ್ನೆ ಈ ತರದ ಒಬ್ಬ ನಿರ್ದೇಶಕನ ಜೊತೆ ಕೆಲಸ ಮಾಡಿದ್ರೆ ನನ್ನಲ್ಲಿರೋ ಸಂಪೂರ್ಣ ಪೊಟೆನ್ಶಿಯಲ್ ನ ಬಳಸ್ಕೋಬಹುದು ಅಂತ ಅನ್ಸಿದ್ಯಾ ಯಾರನ್ನಾದ್ರೂ ನೋಡಿದಾಗ ಒಬ್ಬ ನಿರ್ದೇಶಕರನ್ನ?
ಹೆಸರು ಹೇಳೋದ್ಕಿಂತ ಆತರ ತುಂಬಾ ಕಡೆ ಅನ್ಸಿದ್ದಾರೆ.
ಓಕೆ.
ಅದು ಯಾವಾಗ ಯಾವ್ದೋ ಒಂದು ಸಿನಿಮಾಗಳು ಅದ್ಭುತವಾಗಿ ಬಂದಾಗ ಈ ಸಿನಿಮಾದಲ್ಲಿ ನನ್ಗೊಂದು ಅವಕಾಶ ಸಿಗ್ಬೇಕಾಗಿತ್ತು.
ಹಾ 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 ಹಾ
ಇನ್ನೊಂದು ಸಿನಿಮಾ ನೋಡ್ತೀವಿ, ಈ ಸಿನಿಮಾದಲ್ಲಿ ಅವಕಾಶ ಯಾವ ಕಲಾವಿದನಾಗಿ ನನ್ಗೆ ಎಕ್ಸಾಕ್ಟ್ ಆಗಿ ಒಬ್ರಿಬ್ರು ಹೆಸರು ಹೇಳಿದ್ರು ಅದು ಅಂದ್ರೆ ತಪ್ಪಾಗ್ಬೋದು.
ಹ್ಮ್ ಹ್ಮ್ ಓಕೆ.
ನನ್ಗೆ ಆತರ ಯಾರು ಚೆನ್ನಾಗ್ ಮಾಡಿದ್ರು ಇದ್ರಲ್ಲಿ ಒಂದು ಪಾತ್ರವಾಗಿರ್ಬಾರ್ದಾ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನನ್ಗೆ ಹೀರೋ ಅನ್ನೋ ಕಾನ್ಸೆಪ್ಟ್ ನನ್ನ ತಲೆಯಲ್ಲಿ ಇಲ್ಲ ಇದು.
ಫಾರ್ ಎಕ್ಸಾಂಪಲ್ ಸು ಫ್ರಮ್ ಸೋನೆ ಅನ್ಕೋಣ, ಅದ್ರಲ್ಲಿ ನೀವು ಯಾವ ಪಾತ್ರ ಮಾಡಿದ್ರೆ ಚೆನ್ನಾಗಿರ್ತದೆ ನಿಮಗೆ ಅನ್ಸುತ್ತೆ?
ಆಕ್ಚುಲಿ ನನಗೆ ಸ್ವಾಮೀಜಿ ಪಾತ್ರನೇ ತುಂಬಾ ಇಷ್ಟ ಆಗಿರೋದು.
ಕರುಣಾಕರ್ ಕರುಣಾಕರ್.
ಕರುಣಾಕರ ಸ್ವಾಮೀಜಿ,
ಓಕೆ.
ಅದು ಬಹಳ ಇಷ್ಟ ಆಗಿದೆ.
ಇವ್ರದ್ದು ಯಾರ್ದಾದ್ರು ಸಂಪರ್ಕ ಇದೆಯಾ ನಿಮ್ಗೆ? ಅಂದ್ರೆ ಮೊದ್ಲಿಂದ ಇತ್ತ ಏನಾದ್ರು ರಾಜ್ ಬಿ ಶೆಟ್ಟಿ, ರಿಷಬ್ ಶೆಟ್ಟಿ?
ಆಕ್ಚುಲಿ ಎಲ್ಲರೂ ಚೆನ್ನಾಗಿ ಗೊತ್ತಿರೋರೆ. ನನ್ಗೆ ಜಾಸ್ತಿ
ಅಲ್ಲಿ ಇಂಡಸ್ಟ್ರಿಗೆ ಬಂದ್ಮೇಲೆ ಗೊತ್ತಿರೋರು, ಮುಂಚೆ ಏನಾದ್ರು ಗೊತ್ತಿದ್ರೆ ಗೊತ್ತಾ?
ಮುಂಚೆನೆ ಗೊತ್ತು, ಜಾಸ್ತಿ ಗೊತ್ತಿರೋದು rishabshetty.
ಹೌದಾ?
ಮುಂಚಿತವಾಗಿ ಗೊತ್ತಿರೋದು ನಮ್ಮ ಅವರು ಬಹಳ ಹತ್ತಿರವಾಗಿ ಲಿಂಕ್ ಇರೋದು rishabshetty. ರಿಷಬ್ ಶೆಟ್ಟಿಯಿಂದ ರಕ್ಷಿತ್ ಶೆಟ್ಟಿ ಅವ್ರ ಪರಿಚಯ ಆಗ್ತಾರೆ.
ಓಕೆ.
ಹಾಗೆ ರಾಜ್ ಶೆಟ್ರು ಪರಿಚಯ, ಅವರ ಫಸ್ಟ್ ಒಂದು ಮೊಟ್ಟೆ ಕತೆ ಪ್ರೀಮಿಯರ್ಗೆ ಎಲ್ಲ ಹೋಗಿದ್ವಿ. ಅಂದ್ರೆ ಕ್ಲೋಸ್ ಲಿಂಕ್ ಅಂತ ಏನಿಲ್ಲ. ಈಗ ನಾವು ಬಾಂಡಿಂಗ್ ಅಂತಂದ್ರೆ ಅವ್ರ ಪ್ರಾಜೆಕ್ಟ್ ಅಲ್ಲಿ ಹೋಗಿ ನನ್ಗೊಂದು ಪಾತ್ರ ಬೇಕು ಅಂತ ಕೇಳೋ ತರದಲ್ಲೂ ಇಲ್ಲ, ಅಥವಾ ನಾನು ಆ ತರ ಹೋಗುವ ಇದ್ರಲ್ಲೂ ನಾನು ಇರ್ಲಿಲ್ಲ.
ಇರ್ಲಿಲ್ಲ. ಇಲ್ಲ, ಬಹಳಷ್ಟು ಜನಕ್ಕೆ ಹಂಗ ಅನ್ಸುತ್ತೆ, ಈ ಶೆಟ್ಟಿ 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 ಅಂತ ಇದ್ರೆ ಎಲ್ಲರೂ ಒಬ್ರಿಗೊಬ್ರಿಗೆ ಗೊತ್ತಿರೋರೆ ಅಂತ ಅನ್ಕೊಳ್ತಾರೆ, ಹಂಗಿರಲ್ಲ ಅದು ಆಕ್ಚುಲಿ
ಇಲ್ಲ ಇಲ್ಲ, ಆಕ್ಚುಲಿ ನಮ್ದು ಉಡುಪಿ ಮಂಗಳೂರು ಇರೋದ್ರಿಂದ ನಮ್ಗೆಲ್ಲರೂ ಮುಂಚಿತವಾಗಿ ನಮ್ಗೆ ಒಬ್ರೊಬ್ಬರ ಕನೆಕ್ಟಿವಿಟಿ ಇದೆ.
ಇರುತ್ತೆ
ಬಟ್ ಹಾಗಂತ ನಾವು ಪಾತ್ರಗಳನ್ನ ಹೋಗಿ ನಾವು ಕೇಳಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗಿಂತ ಮೊದಲು ನಾನು jollydays ಮಾಡಿದ್ದೀನಿ, ಅವ್ರಿಗಿಂತ ಮೊದಲು ನಾನು ಕೇಸ್ ನಂಬರ್ 18/9 ಮಾಡಿದ್ದೀನಿ.
ಅಲ್ವಾ? ಅಲ್ವಾ?
ಆದ್ರೆ ನನ್ನ ನಾನು ಆವಾಗ್ಲೇ ಗುರುತಿಸ್ಕೊಂಡಿರೋದ್ರಿಂದ ನಾನು ಹೋಗಿ ಮತ್ತೆ ಪುನಃ ಏನು ಕೇಳುವಂತ ಅವರಾಗಿ ಕರೆದ್ರೆ ಆಸ್ ಎ ಒಬ್ಬ ಕಲಾವಿದನಾಗಿ ಒಬ್ಬ ಆರ್ಟಿಸ್ಟ್ ಆಗಿ ನಾನು ಪಾತ್ರ ಮಾಡಬಲ್ಲೆ. ಅದು ನಾನು ಯಾವ್ಯಾವ ನಿರ್ದೇಶಕರದ್ದು ಆಸೆ ಪಟ್ಟದಾಗ ನಮ್ಮವ್ರದ್ದು ನಾನು ಆಸೆ ಪಟ್ಟೆ ಪಟ್ಟಿರ್ತೀನಿ. ಗಾಡ್ ಗ್ರೇಸ್ ಇವಾಗ್ಲೂ ಇನ್ನು 2 ಪ್ರಾಜೆಕ್ಟ್ ನನ್ನ ಕೈಯಲ್ಲಿ ಇದೆ. ಇವಾಗ ಈಗ ಒಂದು KRS ಅಂತ ಒಂದು ಮಾಡ್ತಾ ಇದೀನಿ, ಅಂದ್ರೆ ಕೊಡಚಾದ್ರಿ ರಾಣಕ್ ಶೆಟ್ಟಿ ಅಂತ.
ಹ್ಮ್ ಹ್ಮ್
ಅದು ಅಂದ್ರೆ ಕೊಡಚಾದ್ರಿ ಅಂದ್ರೆ ನಮ್ಮ ಈ ಕೊಲ್ಲೂರು ಬ್ಯಾಕ್ ಡ್ರಾಪ್ ಅಲ್ಲಿ ನಡೆಯುವ ಕೊಡಚಾದ್ರಿ ಸುತ್ತಮುತ್ತ ನಡೆಯುವಂತ ಸಬ್ಜೆಕ್ಟ್, ಒಬ್ಬ ಯಕ್ಷಗಾನ ಕಲಾವಿದನ ಮೇಲೆ ನಡೆಯುವ ಸ್ಕ್ರಿಪ್ಟ್.
ಓಕೆ ಓಕೆ ಓಕೆ
ನನಗೂ ಯಕ್ಷಗಾನ ಗೊತ್ತಿರೋದ್ರಿಂದ ಸೊ ಆ ಸಬ್ಜೆಕ್ಟ್ ನ ಆಯ್ಕೆ ಮಾಡ್ಕೊಂಡಿದೀನಿ.
ಓಕೆ.
ಅದಾದ್ಮೇಲೆ ಕೇಸ್ ನಂಬರ್ ಭಾಗ 2, ಅದಕ್ಕೊಂದು ಒಳ್ಳೆ ಅದ್ಭುತವಾದ ಕತೆ ಸಿಕ್ಕಿದೆ, ಅದನ್ನ ಪ್ಲಾನ್ ಮಾಡ್ಕೊಂಡಿದೀನಿ.
2. ಇವತ್ತು ಒಬ್ಬ ಕಾಮನ್ ಮ್ಯಾನ್ ಸಿನಿಮಾದಲ್ಲಿ ಹೀರೋ ಆಗ್ತಾನೆ, ಸುಮಾರು ಎಕ್ಸಾಂಪಲ್ಸ್ ಕೊಟ್ವಿ. ಬಟ್ ನಾವೆಲ್ಲ ಇಂಡಸ್ಟ್ರಿಗೆ ಬಂದಿದ್ದು 2002-3 ಆ ಟೈಮಲ್ಲಿ ಇಂಡಸ್ಟ್ರಿಲಿ ಹೇಗಿತ್ತು ಅಂದ್ರೆ, ಒಬ್ಬ ಹೀರೋ ಅಂದ್ರೆ ಅವನು ಮಾಸ್ ಹೀರೋ. ನಿಮಗೆ ಯಾವತ್ತು ಅನ್ಸ್ಲಿಲ್ವಾ ನಾನೊಬ್ಬ ಮಾಸ್ ಹೀರೋ ಆಗ್ಬೇಕು?
ಒಳ್ಳೆ ಕ್ವಶನ್ ಕೇಳಿದ್ರಿ. ಆಕ್ಚುಲಿ ನನ್ನ ಫಸ್ಟ್ ಫಿಲ್ಮೇ ಮಾಸ್.
ಹ್ಮ್
ಆಕ್ಚುಲಿ ಅದು ಕಾರಣಾಂತರದಿಂದ ಆಗ್ಲಿಲ್ಲ.
ಹ್ಮ್
ಒಂದು 10 days shooting ಆಗಿತ್ತು ಅವಾಗ.
ಹೌದಾ?
ಹಾ, jollydays
ಇದು ಬೇರೆ ಸಿನಿಮಾ ಹೇಳ್ತಿರೋದಾ? Okay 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 okay
ಗಿಂತ ಮೊದ್ಲು. ಅದಕ್ಕೆ ನಾನೇ ಬರ್ದಿರೋ ಕತೆ ಬಲರಾಮ್ ಆಲಿಯಾಸ್ ಬಲ್ಲಿ, ಈ ಭೂಗತ ಲೋಕದ ಜಗತ್ತೇ ಹೀಗೆ ಅಂತ ಅದು ಸುಂದರನಾಥ್ ಸುವರ್ಣರು ಕ್ಯಾಪ್ಷನ್ ಕೊಟ್ಟಿದ್ದು.
okay okay.
ಅದಕ್ಕೆ ಸುಂದರನಾಥ್ ಸುವರ್ಣರು ಕ್ಯಾಮರಾಮ್ಯಾನ್ ಸರ್, ಆಮೇಲೆ ವಿ ಮನೋರಣ್ಣ ಅದಕ್ಕೆ ಮ್ಯೂಸಿಕ್, ಅದಕ್ಕೆ ಒಂದು 2-3 ಜನ ಪ್ರೊಡ್ಯೂಸರ್ ಸೇರ್ಕೊಂಡು ಅದನ್ನ ಶುರು ಮಾಡಿದ್ರು.
ಈ ವಿಷಯ ನನಗೆ ಗೊತ್ತಿರ್ಲಿಲ್ಲ ಆಕ್ಚುಲಿ.
ಸೊ ಅಂದ್ರೆ ಏನಾಗ್ಬಿಡ್ತು, ಇದನ್ನ ಅವಾಗ ಸುಂದರ ಸುವರ್ಣರ ಇದು ಗರಡಿಯಲ್ಲಿ ಇದ್ದಾಗ ಆ ಟೈಮಲ್ಲಿ ಇದು ನಡೆದ ವಿಚಾರ.
ಓಕೆ.
ಇದಕ್ಕೆ ಸುಧಾಕರ್ ಬನ್ನಂಜೆ ಅವರು ಡೈರೆಕ್ಟರ್ ಆಗಿದ್ರು.
ಓಹೋ.
ಸೊ ಎಲ್ಲ ಆಯ್ತು, ಕತೆನೂ ನಂದು ಎಲ್ಲ ಫೈನಲ್ ಆಯ್ತು.
ಓಕೆ.
ಒಂದ್ 10 ದಿವಸ ಶೂಟಿಂಗು ಆಯ್ತು.
ಓಹೋ.
ಸೊ ಅಲ್ಲಿ ಒಂದು ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ಒಂದು ಅವಘಡ ಆಗತ್ತೆ. ಅಲ್ಲಿ ನನ್ಗೆ ಬಿದ್ದು ಕೈ ಮುರ್ಕೋತೀನಿ. 45 ದಿವಸ ಬೆಡ್ ರೆಸ್ಟ್ ಅಲ್ಲಿ ಇರ್ತೀನಿ.
ಓ.
ಸೊ ಅದು ಏನಾಗ್ಬಿಡ್ತು, 45 ದಿವಸ ಬೆಡ್ ರೆಸ್ಟ್ ಅನ್ನೋದು ಆ ಎಲ್ಲಾ ಟೀಮ್ಗೆ ಡಿಸ್ಟರ್ಬ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಆ ಸಿನಿಮಾ ನಂತರ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ದೂರ ದೂರ ಆಗಿ ಅದು ಆ ಸಿನಿಮಾ ಅಲ್ಲೇ ನಿಂತೋಗ್ಬಿಡುತ್ತೆ. ಸೊ ನಾನು ಆಕ್ಷನ್ ಹೀರೋ ಆಗಿ ಎಂಟ್ರಿ ಆಗಿದ್ದು, ನನ್ನ ಕಥೆಯಲ್ಲೇ ನಾನು ಹೀರೋ ಆದವನು ಫಸ್ಟ್, ಅದು ಆಗ್ಲಿಲ್ಲ. ಆಮೇಲೆ ಸುಂದರನಾಥ್ ಸುವರ್ಣರು ಆ ಕಾಲಕ್ಕೆ ಹೇಳೋರು, ನಿರೋ ಇದೊಂದು ನಿನ್ಗೊಂದು ಅನುಭವ, ಈ ಅನುಭವನ ಇಲ್ಲೇ ಬಿಟ್ಬಿಡು, ಇದನ್ನ ಯಾರತ್ರ ಹಂಚ್ಕೊಳಕ್ ಹೋಗ್ಬೇಡ, ಇದ್ರ ಅವಶ್ಯಕತೆ ಇಲ್ಲ ಅಂತ.
ಹೇಳ್ಕೋಬೇಡ.
ಇವತ್ತು ನೀವು ಕೆದಕಿದ್ರಿ, ಎಲ್ಲೂ ಹೇಳಿರ್ಲಿಲ್ಲ.
ಎಲ್ಲೂ ಹೇಳಿರ್ಲಿಲ್ವಾ ಇದು?
ನೀವು ಕೆದಕಿದ್ರಿ.
ಓಕೆ.
ಕೆದಕಿದಾಗ ನಾನು ಅದು ಆಕ್ಚುಲಿ ಸುಂದರ್ನಾಥ್ ಸುವರ್ಣರು ಅವರು ನನಗೆ ಆರಂಭದ ದಿನದಲ್ಲಿ ಯಾವಾಗ್ಲೂ ಆಕ್ಷನ್ ಹೀರೋ ಆಗ್ಬೇಕು, ಯಾಕಂದ್ರೆ ಅವರು ಸಾಕಷ್ಟು ಆಕ್ಷನ್ ಹೀರೋಗಳಿಗೆ ಜೊತೆಲಿದ್ದರು. ಪ್ರಭಾಕರ್ ಸರ್, ಆಮೇಲೆ ಅರ್ಜುನ್ ಸರ್, ಅರ್ಜುನ್ ಸರ್ಜಾ ಅವರು, ಈ ತರ ದೊಡ್ಡ ದೊಡ್ಡ ಅವ್ರ ಜೊತೆಲಿ ಅವರು ಇದರಿಂದ ನನ್ನ ಅವರ ಸಂಬಂಧ ಚೆನ್ನಾಗಿ ಬೆಳೆದಾಗ ನನ್ನನ್ನು ಅವರು ಅದೇ ತರ ಇಂಟ್ರೊಡಕ್ಷನ್ ಮಾಡ್ಬೇಕನ್ನೋ ಪ್ಲಾನಿಂಗ್ ಇದ್ದು ಆ ತರ ರೂಪುರೇಷಗೊಂಡಿದ್ದ ಕತೆ.
ಅಲ್ವಾ? ಓಕೆ.
ಸೊ ಅದು ಕಾರಣಾಂತರದಿಂದ ಆಗೋದಿಲ್ಲ. ಅದು ಏನಾಗುತ್ತೆ, ಒಂದು ಫೈಟ್ ಸೀನ್, ಮಳೆಯಲ್ಲಿ ಫೈಟ್ ಮಾಡುವಂತ ಒಂದು ಸಿಚುವೇಶನ್. ರವಿ ವರ್ಮಾ ಅವರು ಫೈಟ್ ಮಾಸ್ಟರ್ ಆವಾಗ.
ಓ ಹೌದಾ, ಅದಕ್ಕೆ.
ಸೊ ಕಂಠೀರವದಲ್ಲಿ ಶೂಟಿಂಗ್ ನಡೀತಾ ಇರುತ್ತೆ.
ಹ್ಮ್ ಹ್ಮ್.
ಅದು ಇನ್ನೊಂದು, ಅಯ್ಯೋ ನೀವು ಎಲ್ಲಾ ಕೆತ್ತೀರಪ್ಪ. ಆಕ್ಚುಲಿ ಅದಕ್ಕೆ ಇನ್ನೊಂದು ವಿಶೇಷ ಏನಂದ್ರೆ, ಮಿಲನದಲ್ಲಿ ನಾನು ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಲಾಸ್ಟ್ ಆಕ್ಟ್ ಮಾಡಿರುವ ಸಿನಿಮಾ.
ಕರೆಕ್ಟ್, ಅದರಲ್ಲಿ ಕೊನೆಯಲ್ಲಿ ಬರ್ತೀವಿ.
ಅದಕ್ಕೆ ಅಲ್ಲಿ ನಾನು ಅಪ್ಪು ಸರ್ಗೆ ಆಕಾಶು, ನಮ್ಮ ಬಸವ, ಮಿಲನ ಆದ್ಮೇಲೆ ನಮ್ಮ ಆತ್ಮೀಯತೆ ಬಹಳ ಚೆನ್ನಾಗಿ ಬೆಳೆದು ಬಿಡುತ್ತೆ. ಮಿಲನ ನನ್ನ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಲಾಸ್ಟ್ ಸಿನಿಮಾ. ಅದಾದ್ಮೇಲೆ ನಾನು ಯಾವ್ದು ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಮಾಡ್ಲಿಲ್ಲ. ಅಪ್ಪು ಸರ್ ಹತ್ರ ಹೋಗ್ತೀನಿ. ಅಪ್ಪು ಸರ್, ನನಗೆ ಬಲ್ಲಿ, ಬಲರಾಮ್ ಆಲಿಯಾಸ್ ಬಲ್ಲಿ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ನೀವು ನನಗೆ ಕ್ಲಾಪ್ ಮಾಡ್ಬೇಕು ಅಂತ ಕೇಳ್ತೀನಿ. ಸರಿ ನಿರಂಜನ್, ನಾನು ಬರ್ತೀನಿ ಅಂತಾರೆ. ಆಕ್ಚುಲಿ ಅಪ್ಪು ಸರ್ ಕ್ಲಾಪ್ ಮಾಡಿರೋ ಸಿನಿಮಾ ಅದು. ನನ್ಗೆ ಬಹಳ ದುಃಖ ಅದು ಆಗ್ಲಿಲ್ಲ ಅನ್ನೋ ಆ ಕಾರಣಕ್ಕೆ. ಅದಕ್ಕೆ ನಾನು ಎಲ್ಲೂ ಅದನ್ನ ಹೊರಗಡೆ ಜಾಸ್ತಿ ಹೇಳ್ಕೊಳ್ಳಲ್ಲ. ಆಮೇಲೆ ಸೊ ಅಪ್ಪು ಸರು ನನ್ಗೆ ಹೋದಲ್ಲಿ ಬಂದಲ್ಲೆಲ್ಲ ಕೇಳೋರು, ನಿರಂಜನ್ ಅದ್ ಏನಾಯ್ತು, ಅದು ನಿರಂಜನ್ ಆ ಪಿಕ್ಚರ್ ಏನಾಯ್ತು ಅಂತ, ಅವ್ರು ಕ್ಲಾಪ್ ಮಾಡಿದ್ದು ಅನ್ನೋ ಫೀಲಿಂಗ್ ಅಲ್ಲಿ.
ಯಾಕಂದ್ರೆ ಅವ್ರು
ಸೊ ನನಗೆ ನಾನು ಆಕ್ಚುಲಿ ಅಪ್ಪು ಸರ್ ಇಂದ ಸ್ವಲ್ಪ ದೂರ ಆಗಕ್ಕೂ ಅಂದ್ರೆ ಆ ಕಾರಣ ಆಯ್ತು ನನ್ಗೇನಂದ್ರೆ, ಅಪ್ಪು ಸರ್ ಮೀಟ್ ಆದಾಗ ಆ ಸಿನಿಮಾ ಬಗ್ಗೆ ಕೇಳ್ತಾರೆ, ನಾನು ಅದು ನಿಂತಿದೆ ಅಂತ ನಾನು ಹೆಂಗ್ ಹೇಳೋದು ಅನ್ನೋ ಫೀಲಿಂಗ್ ಅಲ್ಲಿ ನಾನು ದೂರ ಆಯ್ತು.
ಆಮೇಲೆ ಯಾವಾಗ್ಲೂ
ಅದೇ ಸ್ವಲ್ಪ ಅಂದ್ರೆ ಸ್ವಲ್ಪ ಯಾವಾಗಾದ್ರೂ ಗುಂಪಲ್ಲಿ ಸೇರ್ತಾ ಇದ್ದೆ ಹೊರತು ನನ್ನ ಜೊತೆಯಲ್ಲಿ ಸಪರೇಟ್ ಆಗಿ ಸೇರೋದು ನನ್ಗೆ ಒಂಥರ ಮುಜುಗರ, ಅಯ್ಯೋ ಹಿಂಗ್ ಆಯ್ತಲ್ಲ ಅಂತ.
ಹೇಳ್ಬಿಡ್ತಾರಲ್ಲ ಅಂತ.
ಸೊ ಇನ್ನೊಂದು ವಿಶೇಷತೆ ನೋಡಿ, ನನ್ನ ಜಾಲಿ ಡೇಸ್ಗೆ ಆಡಿಯೋ ರಿಲೀಸ್ಗೂ ಅಪ್ಪು ಸರೇ ಮಾಡಿದ್ದು.
ಓಕೆ.
ಆಕ್ಚುಲಿ ಆವಾಗ ಅಪ್ಪು ಸರಿಗೆ ನಾನು ಅಲ್ಲಿ ಆಕ್ಟ್ ಮಾಡೋದು ಗೊತ್ತಿಲ್ಲ. ಆಡಿಯೋ ರಿಲೀಸ್ಗೆ ಅಪ್ಪು ಸರ್ ಗೆಸ್ಟ್ ಆಗಿ ಬಂದಿದ್ರು. ಗೋಲ್ಡ್ ಫಿಂಚ್ ಅಲ್ಲಿ ಅದು ಆಡಿಯೋ ರಿಲೀಸ್ ಆಗಿದ್ದು ಆ ಕಾಲಕ್ಕೆ.
ಅಪ್ಪು ಸರ್ ನನ್ಗೆ ಅಲ್ಲಿ ಇರೋರ್ಗೆ ಯಾರು ಗೊತ್ತಿಲ್ಲ ನಾವು ಅಷ್ಟೊಂದು ಆತ್ಮೀಯರಾಗಿದ್ವಿ ಅಂತೆ. ಅಪ್ಪು ಸರ್ ಏ ನಿರಂಜನ್ ಅಂತ ಅಂದ್ಬಿಟ್ಟು ಅವರು ತಪ್ಕೊಂಡ್ರು. ತಪ್ಕೊಂಡು ಕೇಳಿದ್ರು, ನೀವ್ ಯಾಕೆ ಮಾಡಿದಿರ ಇದ್ರಲ್ಲಿ? ಹೌದು ಸರ್, ಇದ್ರಲ್ಲಿ ಒಂದ್ ಹೀರೋ ನಾನೇ. ಓ ನೀವೇನಾ? ಆ ಪಿಕ್ಚರ್ ಏನಾಯ್ತು ಅಂತ ಮತ್ತೆ ಕೇಳಿದ್ರು. ಮತ್ತೆ ಕೇಳಿದಾಗ ಆವಾಗ ನಾನು ಅವರಿಗೆ ಹೇಳ್ತೀನಿ ವಿಚಾರ. ಅಪ್ಪು ಸರ್, ನನ್ನ ಸಿನಿಮಾ ಅದು ನಿಂತೋಯ್ತು ಸರ್. ಅಯ್ಯೋ ದೇವ್ರೆ, ನಿಂತೋಗ್ಬಿಡ್ತಾ ಅಂದ್ರು. ಹೌದು, ಅದು ಕಾರಣಾಂತರದಿಂದ ಆಯ್ತಾ, ನಂದು ಏಟಲ್ಲ ಆಯ್ತು, ಸೊ ಹಾಗಾಗಿ ಅಂತ ತುಂಬಾ ಫೀಲ್ ಮಾಡ್ಕೊಂಡ್ರು. ಬಟ್ ಆ ಕ್ಷಣನೇ ನನ್ಗೆ ಇನ್ನೊಂದು ಸಂತೋಷ ಕೊಟ್ಟು ಹೋದ್ರು. ನನ್ನ ಆಡಿಯೋ ರಿಲೀಸ್ ಅನ್ನ jollydays ನ ಅವರೇ ಮಾಡ್ಕೊಡ್ತಾರೆ. So this is the good memory.
ಆ ಸಿನಿಮಾನ success ಆಗುತ್ತೆ ಅಲ್ವಾ? ಸಿ, ಅಪ್ಪು ಸರ್ ಅಂದ್ರೆ ಯಾವಾಗ್ಲೂ ಎಲ್ಲರೂ ಹೇಳೋದು ತುಂಬಾ ಲಕ್ಕಿ ಹ್ಯಾಂಡ್ ಅಂತ.
ಹೌದು,
ಅವ್ರು ಆಲ್ಮೋಸ್ಟ್ ಯಾವ ಸಿನಿಮಾಗೆಲ್ಲ ಹೋಗಿ ಕ್ಲಾಪ್ ಮಾಡಿದ್ದಾರೆ, ವಿಶ್ ಮಾಡಿದ್ದಾರೆ, ಆ ಸಿನಿಮಾಗಳೆಲ್ಲ ದೊಡ್ಡ ಸಕ್ಸಸ್ ಆಗಿದೆ. ಎಲ್ಲರಿಗೂ ಆ ಸಿನಿಮಾದಲ್ಲಿ ಕೆಲಸ ಮಾಡೋರು ಎಲ್ಲರಿಗೂ ಒಳ್ಳೆ ಇದು ಕೊಟ್ಟಿದೆ. ಬಟ್ ಬ್ಯಾಡ್ ಟೈಮ್ ಅದು ಬಲರಾಮ್ ಅಲಿಯಾಸ್ ಬಲ್ಲಿ ಅನ್ನುವಂತ ಸಿನಿಮಾಗಾಗಿ.
ಅಲಿಯಾಸ್ ಬಲ್ಲಿ. ಬಟ್ ನನ್ಗೆ ಆಡಿಯೋ ರಿಲೀಸ್ ಮಾಡ್ಕೊಟ್ರು, ಅದು ನನ್ಗೆ ಸೂಪರ್ ಹಿಟ್ ಆಯ್ತು.
That's what, ಅದಕ್ಕೆ ಬಂದೆ. ಸಿ, ಜಾಲಿ ಡೇಸಿಗೆ ಬರ್ತಾರೆ ನೋಡಿ, ಅದು ಒಂಥರ ಕಾಂಪನ್ಸೇಟ್ ತರ. ಸೊ ಅಲ್ಲಿ ಆಗ್ಲಿಲ್ಲ ಅನ್ನೋದು ಕಾರಣಕ್ಕಾಗಿ ಅಪ್ಪು ಸರ್ ಮೋಸ್ಟ್ಲಿ ಜಾಲಿ ಡೇಸಿಗೆ ಬಂದ್ರೇನೋ, jollydays ಮೂಲಕ ಗೆಳೆಯ ಹೀರೋ ಆಗ್ತಾರೆ. ನಾನು ಆಕ್ಚುಲಿ ನನ್ನೆಲ್ಲ ಫ್ರೆಂಡ್ಸಿಗೆ ಹೇಳ್ತಾ ಇದ್ದೆ, ನನ್ನ ಫ್ರೆಂಡು, ನನ್ನ ಕ್ಲೋಸ್ ಫ್ರೆಂಡು ಅಂತ. ಏನ್ ಅನ್ಸುತ್ತೆ ಇವತ್ತು ಇಲ್ಲಿ ನಿಂತಾಗ, ಈ 23 24 ವರ್ಷ ಅಂದಾಜು ಈ ಜರ್ನಿ ನೋಡಿದಾಗ?
ಆಕ್ಚುಲಿ ಇದೊಂದು ಟ್ರಾವೆಲ್. ಈ ಟ್ರಾವೆಲ್ ಅನ್ನ ಯಾರು ಎಂಜಾಯ್ ಮಾಡ್ತಾರೋ ಅವ್ನ್ ಖುಷಿಯಾಗಿರಕ್ ಸಾಧ್ಯ ಅಷ್ಟೇ.
ಓಕೆ,
ಮೊದಲನೇದಾಗಿ ನನ್ನ ವೈಫ್ಗೂ thanks ಹೇಳ್ತೀನಿ. ಅವರ ಸಪೋರ್ಟ್ ನನ್ಗೆ ಬಹಳ ದೊಡ್ಡ ಮಟ್ಟದ್ದು. ಸೊ ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಣ್ಣ ವಿಚಾರನೂ ಅವನು ಏನು ಮಾಡಕ್ಕಾಗಲ್ಲ.
ಸಕ್ಸಸ್ ಆಗಕ್ಕಾಗಲ್ಲ, ಸಕ್ಸಸ್ ಆಗಕ್ ಸಾಧ್ಯನೇ ಇಲ್ಲ.
ಹೌದು, ಖಂಡಿತ.
100ರಲ್ಲಿ 99 ಜನ ಇವತ್ತು ಸಕ್ಸಸ್ ಆದವರು ಎಲ್ಲರಿಗೂ ತಮ್ಮ ಫ್ಯಾಮಿಲಿಯಿಂದ ಸಿಕ್ಕಂತಹ ಸಪೋರ್ಟ್ ಇಂದಲೇ ಸಕ್ಸಸ್ ಆಗಿದ್ದಾರೆ. ಬಹಳ
ಯಾಕೆ ಅಂದ್ರೆ ನಮ್ಮ ಪ್ರೆಷರು, ನಮ್ಮ ಕಷ್ಟ, ನಮ್ಮ ನಷ್ಟ, ನಮ್ಮ ನೋವು, ನಮ್ಮ ಖುಷಿ ತಗೊಂಡೋಗಿ ಫಸ್ಟ್ ನಾವು ಅಟ್ಯಾಕ್ ಮಾಡೋದೇ ಫ್ಯಾಮಿಲಿ ಮೇಲೆ.
of course,
ಅವ್ರು ಅದನ್ನು ತಡ್ಕೋಬೇಕು. ಅವ್ರ ಪಾಪ ಅವ್ರ ಗೋಡೆ ತರ ನಿಂತು ಅವ್ರು ನಮ್ಮ ಎಲ್ಲವನ್ನ ತಡೆದು ಅವ್ರು ನಮಗೆ ಸಮಾಧಾನ ಮಾಡಿ ಹೋಗ್ ಮುಂದೆ ನಾನು ಇದೀನಿ ಅಂತ ಹೇಳ್ತಾರಲ್ಲ, that is the strength of family.
very very true, very true.
So ಇದು ನನ್ಗೆ ಸಿಕ್ತು. ಆದ್ರಿಂದ ನಾನಿಲ್ಲಿ ಎಷ್ಟು ದೊಡ್ಡ ದೊಡ್ಡ ಸಿನಿಮಾ ಮಾಡಿದೀನಿ, ಏನೇನ್ ಮಾಡಿದೀನಿ ಅನ್ನೋದೆಲ್ಲ ಅದು ಒಂದು ಭಾಗ. ಆದ್ರೆ ಇನ್ನೊಂದು, ನಾನು ಒಬ್ಬ ಸಂಸಾರಸ್ಥನಾಗಿ, ಫ್ಯಾಮಿಲಿ ಮ್ಯಾನ್ ಆಗಿ I am so happy, ಸಂತೋಷವಾಗಿದ್ದೀನಿ. ಅದ್ರ ಮಧ್ಯದಲ್ಲಿ ಇದೊಂದು ಟ್ರಾವೆಲ್, ಏನೋ ನಮ್ದೊಂದು ಕನ್ಸುಗಳು, ಒಂದು ಪುಟ್ಟ ಕನ್ಸು, ಒಂದ್ ಸಣ್ಣ ಪ್ರೊಡಕ್ಷನ್ ಹೌಸ್, ಇದನ್ನ ನಾವು ಮುಂದೆ ತರೋದಕ್ಕೆ ಪ್ಲಾನ್ ಮಾಡಿದ್ವಿ. ಅದೀಗ ಸಂಪೂರ್ಣವಾಗಿ ಯಶಸ್ಸಾಗಿ ನಾವೀಗ ರಿಲೀಸ್ಗೆ ಹೊಸ್ತಲಿಗೆ ಬಂದ್ ನಿಂತಿದ್ವಿ. september5ಕ್ಕೆ release ಆಗುತ್ತೆ. ಸೊ ನನ್ನ ಟೀಮು ಇದಕ್ಕೆ ಹೀರೋಯಿನ್ ಆಗಿ ಪ್ರಜ್ವಲಿ ಸುವರ್ಣ ಅಂತ ಮಾಡಿದ್ದಾರೆ.
ಅದನ್ನೇ ಕೇಳ್ತಿದ್ದೆ, ಹೇಳಿ.
ಸೊ ಒಳ್ಳೆ ನಟಿ, ತುಳು ಫಿಲ್ಮ್ ಅಲ್ಲಿ ಸಾಕಷ್ಟು ಆಕ್ಟ್ ಮಾಡಿದ್ರು.
ಓಕೆ,
ನಮ್ಮ ಸಿನಿಮಾಕ್ಕೆ ತುಂಬಾ ಆಪ್ಟ್ ಆಗಿದ್ರು. ಅಂದ್ರೆ ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇದನ್ನ ಆಕ್ಚುಲಿ ನಾನು ಫಸ್ಟ್ ಸಿನಿಮಾನ ನಾನು ತೋರಿಸಿದ್ದೆ ತರುಣ್ ಸುಧೀರ್ ಅವ್ರಿಗೆ.
ಹಾ,
ಅಂದ್ರೆ ಯಾರಾದ್ರೂ ಈಗ ನಾವೇನೋ ಒಂದ್ ಮಾಡಿರ್ತೀವಿ, ನಮ್ಮವ್ರು ಯಾರಿಗಾದ್ರೂ ಒಬ್ರಿಗೆ ತೋರಿಸಿ ಅದ್ ಸಣ್ಣ ಪುಟ್ಟ ಸಜೆಷನ್ಸ್ ಗಳು ನಾವು ಕೇಳ್ಬೇಕಲ್ವಾ. ತರುಣ್ ಸುಧೀರ್ ಅವ್ರಿಗೆ ತೋರಿಸ್ತೀನಿ. ತೋರ್ಸ್ದಾಗ ಅವರು ಎಲ್ಲ ಸಿನಿಮಾ ನೋಡಿ ಅವರು ಇಷ್ಟಪಟ್ಟು ಖುಷಿ ಪಟ್ಟು ಆದ್ಮೇಲೆ ಒಂದ್ ಮಾತು ಹೇಳ್ತಾರೆ ನನ್ಗೆ, ನಿರಂಜನ್, ನಾವು ಹೀರೋಯಿನ್ ಎಲ್ಲಿ ಅವಳು ಅಂತ. ನಾನು ಹೇಳ್ತೀನಿ, ಅವಳು ಮಂಗಳೂರು ಕಡೆ ಅಂತೀನಿ. ಏ, ಚೆನ್ನಾಗಿ ಮಾಡಿದಾಳೆ ನಿರಂಜನ್, ನೀವು ಇಷ್ಟು ಎಕ್ಸ್ಪೀರಿಯನ್ಸ್ ಇದೆ, ನಿಮ್ ಜೊತೆಲಿ ಅವಳು ಸರಿಸಮನಾಗಿ ಮಾಡ್ಕೊಂಡು ಬಂದಿದ್ದಾಳೆ, ಇಸ್ ನಿಜವಾಗ್ಲೂ ಅಷ್ಟು ತೂಕವಾಗಿ ಮಾಡಿದಾಳೆ ಅಂತಂದ್ರು. I am so happy. ಯಾಕಂದ್ರೆ ನನ್ನನ್ನು ಪ್ರೈಸ್ ಮಾಡೋದಕ್ಕಿಂತ ನನ್ನ ಜೊತೆಯವ್ರು ನಂಗೆ ಕಾಂಪೀಟ್ ಕೊಟ್ರು ಅಥವಾ ನನ್ನ ಜೊತೆಯವ್ರನ್ನ ಚೆನ್ನಾಗಿ ಮಾಡಿದ್ರು ಅಂದಾಗ ಆಟೋಮೆಟಿಕ್ ನನ್ನ ಪಾತ್ರ ನಮ್ಮ ಸಿನಿಮಾ ನಿಂತಿದೆ ಅಥವಾ ನಮ್ಮ ಸಿನಿಮಾಗೆ ಲಿಫ್ಟ್ ಆಗಿದೆ ಅನ್ನೋದು ಅರ್ಥ ಅಂತ ಅನಿಸ್ತು.
ಲಿಫ್ಟ್ ಆಗತ್ತೆ. ನನ್ನ ಅಂದಾಜು ಇದು 2 ವರ್ಷದ ಜರ್ನಿ ಇದು. 2024 ಜನವರಿ ಟೈಮಲ್ಲಿ ನೀವು ಆಲ್ರೆಡಿ ಪೋಸ್ಟರ್ಗಳನ್ನ ರಿಲೀಸ್ ಮಾಡಿದ್ರಿ. 31 days ನಿಮ್ಮ ಶರ್ಟಲ್ಲೇ ಇದೆ. ಸೊ ಈ ಸಿನಿಮಾನ ನಮ್ಮ ಆಡಿಯನ್ಸ್ ಯಾಕೆ ನೋಡ್ಬೇಕು ಅಂತ ಕೊನೆಯದಾಗಿ ಒಂದು ಮೆಸೇಜ್ ಅನ್ನ ನೀವು ನಿಮ್ಮ ಮೂಲಕನೇ ನಮ್ಮ ಆಡಿಯನ್ಸ್ಗೆ ಹೇಳ್ಬೇಕು.
30 ವರ್ಷದಲ್ಲಿ ಸಿಗುವ ಅನುಭವನ 31 ದಿವಸದಲ್ಲಿ ಹೇಳಿದ್ದೀನಿ.
ಓಕೆ,
ಇದೇ ನನ್ನ ಸಿನಿಮಾದ ಒನ್ ಲೈನ್ ಹೇಳ್ಬೇಕು ಅಂತಂದ್ರೆ.
ಎಸ್ ಗೆಳೆಯ, ಒಳ್ಳೆಯದಾಗ್ಲಿ. 31 days ಇದು ಬರೀ ನನ್ನ ಗೆಳೆಯನ ಸಿನಿಮಾ ಅಂತ ನಾನು ಹೇಳ್ತಾ ಇಲ್ಲ. ನೀವು ನನ್ನನ್ನ ಗಮನಿಸಿದ್ದೀರಿ. ನಾನು ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲಿ ಕೆಲಸ ಮಾಡಿದ್ದೀನಿ 16-17 ವರ್ಷ. ಬಹಳಷ್ಟು ಜನಕ್ಕೆ ನನ್ನ dailymadhyama ನೋಡ್ತಾ ಇರೋರು ಗೊತ್ತಿರ್ಲಿಕ್ಕಿಲ್ಲ. ನಾನೊಬ್ಬ ನಟನಾಗಬೇಕು ಅಂತ ಚಿತ್ರರಂಗದಲ್ಲಿ ಸಾಕಷ್ಟು ಕಷ್ಟಪಟ್ಟೆ. ಆದ್ರೆ ನನ್ನ ಗೊತ್ತಿಲ್ಲ, ನನ್ನ ಡೆಸ್ಟಿನಿ ಬೇರೆ ಕಡೆ ಇತ್ತು. ಸೊ ನಾನು ಮಾಧ್ಯಮಕ್ಕೆ ಬಂದೆ. ಮಾಧ್ಯಮಕ್ಕೆ ಬಂದರೂ ಕೂಡ ಚಿತ್ರರಂಗದ ನಂಟನ್ನು ನಾನು ಬಿಡ್ಲಿಲ್ಲ. ಯಾಕಂದ್ರೆ ನಾನು ಸಿನಿಮಾ ಪತ್ರಕರ್ತನಾಗಿ ನಾನು ಕೆಲಸ ಮಾಡಿದೆ. ಸೊ ಹಾಗಾಗಿ ಸಿನಿಮಾ ರಂಗದ ಒಳ ಮತ್ತು ಹೊರಗನ್ನ ಬಹಳ ಅಧ್ಯಯನ ಮಾಡಿದ್ದೀನಿ. ಚಿತ್ರರಂಗವನ್ನು ಬಹಳ ಹತ್ರದಿಂದ ಗಮನಿಸಿದ್ದೀನಿ. ಸೊ ನನ್ನ ಗೆಳೆಯನ ಸಿನಿಮಾ ಬರ್ತಾ ಇದೆ. ನಾನು ಮೊದಲಿಂದಲೂ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳ ಬಗ್ಗೆ ಹೆಚ್ಚು ಮಾತಾಡಿದ್ದೀನಿ. ನಾನು ಮಾಧ್ಯಮಗಳಲ್ಲಿ, ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲಿ ಕೆಲಸ ಮಾಡುವಾಗಿರ್ಬೋದು, ನನ್ನ ಈ ಚಾನೆಲ್ನಲ್ಲಿ ಇರ್ಬೋದು, ಯಾವಾಗಲೂ ಯಾರದ್ದೇ ಸಂದರ್ಶನ ಮಾಡಿದ್ರು ಒಳ್ಳೆಯ ಕಂಟೆಂಟ್ ಬಗ್ಗೆಯೇ ನಾನು ಮಾತಾಡ್ತೀನಿ. ನನ್ನ ಗೆಳೆಯನೇ ಹೇಳಿದಾಗೆ ಒಂದು ಒಳ್ಳೆಯ ವಿಷಯ ಕೂಡ ಇದೆ ಸಂಬಂಧಗಳ ಬಗ್ಗೆ. ಇವತ್ತು ನಾವೆಲ್ಲ ನಿಂತಿರೋದೇ ಸಂಬಂಧಗಳು ಅನ್ನುವಂತಹ ಬುನಾದಿ ಮೇಲೆ. ಸೊ ಹಾಗಾಗಿ ಎಲ್ಲರೂ ಕೂಡ ಹೋಗಿ ಸೆಪ್ಟೆಂಬರ್ 5ನೇ ತಾರೀಕು 31 days ಸಿನಿಮಾವನ್ನ ನೋಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಹೇಳಿ.
ಇದ್ರ ಜೊತೆ ನನ್ನ ಗೆಳೆಯನ ಬಗ್ಗೆ ಹೇಳ್ಬೇಕು. ಈ ಕಾರ್ಯಕ್ರಮ ನನ್ನ ಸಿನಿಮಾ ರೆಡಿಯಾಗಿ ರಿಲೀಸ್ ಆಗ್ತಾ ಇದೆ ಅಂತ ಗೊತ್ತಾಗಿ ನನ್ನ ಫ್ರೆಂಡ್ ಅಶೋಕ್ ಕರೆದು ನನಗೆ, ಗೆಳೆಯ ನಿನ್ಗೆ ನನ್ನ ಕಡೆಯಿಂದ ಇದೊಂದು ಗಿಫ್ಟ್ ಅಂತ ಹೇಳ್ಬಿಟ್ಟು ನನಗೆ ಇವತ್ತು ನನ್ನ ಇಂಟರ್ವ್ಯೂ ಮಾಡಿದ್ದಾರೆ. ಇದಕ್ಕೆ ನಾನು ತುಂಬಾ ಆಭಾರಿ ಮತ್ತೆ ಖುಷಿ ವಿಚಾರ. ಇಂಥ ಸ್ನೇಹಿತರು ಸಿಗೋದೇ ಅಪರೂಪ. ಸೊ ಇದೇ ರಕ್ತ ಸಂಬಂಧಗಳ ಮೀರಿದ ಬಂಧವಿದು ಅಂತಂದ್ರೆ ನಾವು ಒಟ್ಟಿಗೆ ಹುಟ್ಟಿರ್ಬೇಕಾಗಿಲ್ಲ ಅನ್ನೋದಕ್ಕೆ ನಮ್ಮ ಅಶೋಕ್ ಸಾಕ್ಷಿ ಅಂತ ಹೇಳಕ್ಕೆ ನಾನು ಖುಷಿ ಪಡ್ತೀನಿ. Love you, thank you.
Thank you, thank you, thank you ಸ್ನೇಹಿತರೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, dailymadhyama ಈ ಒಂದು ಚಾನಲಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು dailymadhyama YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.